ಎಲ್ಲರಿಗೂ ನಮಸ್ಕಾರ.
ಸರ್ ಕೈ.
ಇವತ್ತು ಸನ್ಮಾನ್ಯ ರಮೇಶ್ ಅಣ್ಣ ಕತ್ತಿಯವರು ಹಾಗೂ ಸನ್ಮಾನ್ಯ ಎ ಬಿ ಪಾಟೀಲ್ ಸಾಹೇಬರ ನೇತೃತ್ವದಲ್ಲಿ ಹಾಗೂ ಜನಪ್ರಿಯ ಶಾಸಕರಾದ ನಿಖಿಲಣ್ಣ ಕತ್ತಿಯವರ ನೇತೃತ್ವದಲ್ಲಿ HUKKERI ಗ್ರಾಮೀಣ ವಿದ್ಯುತ್ ಸಹಕಾರಿ ಸಂಘದ ಒಂದು ಈ ಅಧ್ಯಕ್ಷ ಉಪಾಧ್ಯಕ್ಷ ಚುನಾವಣೆಯಲ್ಲಿ ಒಂದು ಅಧ್ಯಕ್ಷನಾಗಿ ನನ್ನನ್ನು ಹಾಗೂ ಉಪಾಧ್ಯಕ್ಷರಾಗಿ ಮುನ್ನೋಳಿ ಅವರನ್ನ ಆ, ಆಯ್ಕೆ ಆಗಿದ್ದಾರೆ. ಆ ಸಂಚಾಲಿತ ಮಂಡಳಿಯವರು ಆಯ್ಕೆ ಮಾಡಿದ್ದಾರೆ. ಸ- ಏ ಬರುವ ದಿನಮಾನಗಳಲ್ಲಿ ಸ- ಸಂಪೂರ್ಣ ನಾವು ಅಧ್ಯಕ್ಷ, ಉಪಾಧ್ಯಕ್ಷ ಹಾಗೂ ಸಂಚಾಲಿತ ಮಂಡಳಿಯವರೆಲ್ಲರೂ ಕೂಡಿ ಸನ್ಮಾನ್ಯ ರಮೇಶ್ ಅಣ್ಣ ಕತ್ತಿ ಇರ್ಬೋದು, ಎ ಬಿ ಪಾಟೀಲ್ ಸಾಹೇಬ್ರು ಇರ್ಬೋದು ಹಾಗೂ ನಿಖಿಲ್ ಅಣ್ಣ ಕತ್ತಿ ಹಾಗೂ ಪೃಥ್ವಿ ಅಣ್ಣ ಕತ್ತಿ ಹಾಗೂ ವಿನಯಗೌಡರ ಸಂಪೂರ್ಣ ನೇತೃತ್ವದಲ್ಲಿ ಈ ಸಂಘವನ್ನು ಅತ್ಯಂತ ಯಶಸ್ವಿಯಾಗಿ ನಡೆಸ್ಕೊಂಡು ಹೋಗ್ತೀನಿ ಅಂತ ಹೇಳಕ್ ಇಚ್ಛೆ.
ಮತದಾರ ಸರ್ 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 ಮತದಾರ ಸರ್ ಮತದಾರರಿಗೆ ಏನು ಹೇಳಕ್ ಇಷ್ಟಪಡ್ತೀರಿ?
ಮತದಾರರಿಗೆ ನಾವು ನಮ್ಮನ್ನ ಅತ್ಯಂತ ಏನು ನಮ್ಮ ಈ ಸ್ವಾಭಿಮಾನ ಪ್ಯಾನಲ್ ಅನ್ನ ಯಶಸ್ವಿ ಆ- ಆಯ್- ಬಹುಮತದಿಂದ ಆಯ್ಕೆ ಮಾಡಿದ್ದಾರೆ. ಅವರಿಗೆ ನಾವು ತುಂಬ ಹೃದಯ ಕೃತಜ್ಞತೆಯನ್ನು ಹೇಳಕ್ಕೆ ಇಚ್ಛೆ.
ಮಾತಾಡಿ ಉಪಾಧ್ಯಕ್ಷರು, ಮಾತಾಡಿ ತಾವು.
ಎಲ್ಲರಿಗೂ ನಮಸ್ಕಾರ.
ಜೋರ್ಲೆ ಜೋರ್ಲೆ.
ಎಲ್ಲರಿಗೂ ನಮಸ್ಕಾರ. ರಮೇಶ್ ಅಣ್ಣ ಕತ್ತಿ ಹಾಗೂ ಎ ಬಿ ಪಾಟೀಲ್ ಸಾಹೇಬರು, ಕತ್ತಿಯವರು, ಆಮೇಲೆ ವಿನಯ್ ಪಾಟೀಲ್ ಸರು, ಪೃಥ್ವಿ, ಆಮೇಲೆ ಪ್ರವೀಣ ಪವನ ಕತ್ತಿಯವರು ಎಲ್ಲರ ನೇತೃತ್ವದಲ್ಲಿ ಸ್ವಾಭಿಮಾನ ಪೆನಲು ಮೊನ್ನೆ ಇಪ್ಪತ್ತೆಂಟರಂದು ಜರುಗಿದ ಚುನಾವಣೆಯಲ್ಲಿ ಹದಿನೈದು ಜನ ನಾವು ಯಶಸ್ವಿಯಾಗಿ ಬಹುಮತದಿಂದ ನಮ್ಮನ್ನು ಆರಿಸಿಕೊಟ್ಟದ ಎಲ್ಲ HUKKERI ತಾಲೂಕಾ ಬಾಂಧವರಿಗೆ ಮತ್ತೊಮ್ಮೆ ಪ್ರಣಾಮ ನಮಸ್ಕಾರ ಸಲ್ಲಿಸುತ್ತೇನೆ. ಹಾಗೆ ಇವತ್ತು ಅಧ್ಯಕ್ಷ ಹಾಗೂ ಉಪಾಧ್ಯಕ್ಷರ ಆ, ಚು- ಚುನಾವಣೆ ಇರುತ್ತದ್ರಿಂದ ಹದಿನೈದು ಜನ ಎಲ್ಲರೂ ಕಿ- ಸೇರಿ ವ- ಬಹುಮತದಿಂದ ವ- ಉಪ ಅಧ್ಯಕ್ಷರನ್ನು ಮಹಾವೀರಣ್ಣ ನೀಲಜಗಿಯವರು ಮಾಡಿದ್ದಾರೆ, ಉಪಾಧ್ಯಕ್ಷರು ನನ್ನ ಮಾಡಿದ್ದಾರೆ. ಅವರಿಗೆ ಹಾಗೂ HUKKERI ತಾಲೂಕಿನ ಸದಾ ಹಾಗೂ ಯಮಕನಮರಡಿ ಮತಕ್ಷೇತ್ರ ಎಲ್ಲರಿಗೂ ನಾವು ಸದಾ ಋಣಿಯಾಗಿರುತ್ತೇವೆ ಎಂದು, ತಮ್ಮ ಸೇವೆಯಲ್ಲಿ ಇರುತ್ತೇವೆ ಎಂದು ನಮಸ್ಕರಿಸುತ್ತೇನೆ.